ಆ ಧ್ವಜಸ್ತಂಭದ ಎಡಗಡೆ ಟೇಬಲ್ ಇದೆ, ಅಲ್ಲಿ ಅದನ್ನು ಎಂಟ್ರಿ ಮಾಡ್ಕೋಬೇಕು.
ಕಬಡ್ಡಿ ಕಬಡ್ಡಿನಲ್ಲಿ ಭಾಗವಹಿಸ್ತಕ್ಕಂಥವ್ರು ಪುರುಷರ ಕಬಡ್ಡಿ ಕಬಡ್ಡಿಯಲ್ಲಿ ಭಾಗವಹಿಸ್ತಕ್ಕಂಥವ್ರು ದಯಮಾಡಿ ತಮ್ಮ ಹೆಸರನ್ನ ಕೊಡಬೇಕು.
ಭಾಗವಹಿಸುವ ಮಹಿಳಾ ಹಾಗೂ ಪುರುಷ ಶಿಕ್ಷಕರು.
ಮೈಕ್ ಹತ್ರ ತಿರ್ಸಪ್ಪ ಇವಾಗ.
ಕರ್ನಾಟಕ ಸರ್ಕಾರ ಪ್ರಾಥಮಿಕ ಶಾಲಾ ಶಿಕ್ಷಕರುಗಳಿಗೆ, ಪ್ರೌಢಶಾಲಾ ಶಿಕ್ಷಕರುಗಳಿಗೆ ಇವತ್ತು ಶಿಕ್ಷಕ ದಿನಾಚರಣೆಯ ಪ್ರಯುಕ್ತ ಕ್ರೀಡಾಕೂಟಗಳನ್ನು ಏರ್ಪಡಿಸಿದೆ. ಇವತ್ತು ಎಲ್ಲ ಶಿಕ್ಷಕರು ಬಹಳ ಪ್ರೀತಿಯಿಂದ, ಬಹಳ ಸಂತೋಷದಿಂದ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದಾರೆ. ಎಲ್ಲ ಕ್ರೀಡಾಪಟುಗಳಿಗೆ ನಾನು ಮನವಿ ಮಾಡೋದೇನಪ್ಪ ಅಂದರೆ, ಪ್ರತಿನಿತ್ಯ ಕ್ರೀಡಾ ಅಭ್ಯಾಸಗಳನ್ನು ತಾವು ಮಾಡ್ಕೋಬೇಕು. ಪ್ರತಿನಿತ್ಯ ದೇಹವನ್ನು ನೀಟಾಗಿಟ್ಕೊಂಡು ತಾವೆಲ್ಲ ದಿನನಿತ್ಯ ಅಭ್ಯಾಸಗಳನ್ನು ಮಾಡಿದ್ರೆ ಮಾತ್ರ ಇದು ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ.
ಕಬಡ್ಡಿ ತೀರ್ಪುಗಾರರು ಕಾಯ್ತಾ ಇದ್ದಾರೆ. ಕಬಡ್ಡಿ ತೀರ್ಪುಗಾರರು ನಿಮ್ಗಾಗಿ ಕಾಯ್ತಾ ಇದ್ದಾರೆ. ಕಾಶಾಯಿನವರು, ರಾಮಸಜೀವನವರು, ದಯಮಾಡಿ ಕಬಡ್ಡಿ ತಂಡಗಳನ್ನ ನೋಂದಾಯಿಸ್ಕೊಳ್ಳಿ.
ದಯಮಾಡಿ ತಾವೆಲ್ಲ ಶಿಕ್ಷಕರುಗಳು ದೃಢಕಾಯವಾಗಿ ಶರೀರವನ್ನು ಇಟ್ಕೊಂಡಿದ್ರೆ, ಆರೋಗ್ಯವಾಗಿದ್ದರೆ ಮಕ್ಕಳಲ್ಲಿ ಬೋಧನೆ ಮಾಡೋಕ್ಕಾಗಲಿ, ಆಟೋಟಗಳಲ್ಲಿ ಭಾಗವಹಿಸ್ಲಿಕ್ಕಾಗಲಿ ಸಾಧ್ಯ ಆಗುತ್ತೆ.
ಹಾಗೆ ವಾಲಿಬಾಲ್ ಶಿವಕುಮಾರ್, ವಾಲಿಬಾಲ್ ಒಂದೇ ಟೀಮ್ ಎಂಟ್ರಿ ಕೊಟ್ಟಿರೋದು. ಆದರ್ಶ ಇನ್ನೊಂದು ತಂಡ ಎಲ್ಲ, ಇನ್ನೊಂದು ತಂಡ.
ದಯಮಾಡಿ ಎಲ್ಲ ಶಿಕ್ಷಕರಲ್ಲಿ ವಿನಂತಿ, ತಾವೆಲ್ಲ ನೀವು ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿ ನೀವು ಪ್ರಶಸ್ತಿಯನ್ನು ಪಡ್ಕೋಬೇಕು.
ಹಾಗೂ ರಂಗಸ್ವಾಮಿ ಥ್ರೋಸ್ ಕಮೆನ್ಸ್ ಮಾಡಿ
ಪ್ರಶಸ್ತಿಯನ್ನು ಪಡೆದೇ ಇದ್ದರೂ ಸಹ ಭಾಗವಹಿಸಿ ಮುಂದಿನ ದಿನಗಳಲ್ಲಿ ಗೆಲ್ಲಕ್ಕೆ ತಾವು ಅವಕಾಶ ಮಾಡಿಕೊಡ್ಬೇಕು ಅಂತ ವಿನಂತಿ ಮಾಡಿಕೊಂಡು, ಇವತ್ತು ಶಿಕ್ಷಣ ಇಲಾಖೆ ಉತ್ತರ ವಲಯ ಮಂಡ್ಯ ತಾಲೂಕು ಭಾಳ ಭಾಳ ಎಲ್ಲ ಶಿಕ್ಷಕರನ್ನ ಸೇರಿಸಿ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದೆ. ಭಾಳ ಖುಷಿ ಇದೆ, ಭಾಳ ಸಂತೋಷವಾಗಿ ಎಲ್ಲ ಶಿಕ್ಷಕರು ಶಿಕ್ಷಕಿಯರು ಭಾಗವಹಿಸಿದ್ದಾರೆ.
ಎಲ್ಲರೂ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ
ಎಲ್ಲ ಪ್ರಾಥಮಿಕ, ಪ್ರೌಢ ಉಪನ್ಯಾಸಕರು ಭಾಗವಹಿಸಿರುವ ಎಲ್ಲ ಕ್ರೀಡಾಪಟುಗಳಿಗೆ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ರಾಜ್ಯಾಧ್ಯಕ್ಷರಾಗಿ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ.
ಸರ್. ವಾಲಿಬಾಲ್ ಕಬಡ್ಡಿ ನೇಮ್ ಕೊಡಿ ದಯವಿಟ್ಟು. ವಾಲಿಬಾಲ್ ತಂಡವನ್ನ ಶ್ರೀನಿವಾಸ್ ಅವ್ರ ಹತ್ರ ಕೊಡಿ. ಶಿವಕುಮಾರ್ ಏನ್ ಮಾಡ್ತೀವಿ?
ನಮಸ್ಕಾರ.
ವೇದ
ಉಪನ್ಯಾಸಕರನ್ನ ಈ ರಾಜ್ಯದಲ್ಲಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳಾದ ನಂತರ ಮಾನ್ಯ ಶಿಕ್ಷಣ ಸಚಿವರು ಮಧು ಬಂಗಾರಪ್ಪನವರು ಮೇ ಇಪ್ಪತ್ತೆಂಟನೇ ತಾರೀಕು ನಾವು ಅವ್ರನ್ನ ಕೇಳ್ಕೊಂಡಾಗ ಜೂನ್ ಹತ್ತನೇ ತಾರೀಕು ಒಳಗೆ ಎಲ್ಲ ಶಾಲೆಗಳಿಗೂ ಕೂಡ ಸುಮಾರು ಮೂವತ್ತಾರು ಸಾವಿರಕ್ಕೂ ಹೆಚ್ಚು ಉಪನ್ಯಾಸಕರನ್ನ ಈ ರಾಜ್ಯದಲ್ಲಿ ಅತಿಥಿ ಉಪನ್ಯಾಸಕರನ್ನ ಕೊಟ್ಟಿದ್ದಾರೆ.
ಥ್ರೋಬಾಲ್ ಭಾಗವಹಿಸ್ತಕ್ಕಂಥವ್ರು ವೇದ ಅವರ ಹತ್ರ ಹೆಸರು ಕೊಡಿ. ಥ್ರೋಬಾಲ್ ತಂಡಗಳ ನಾಯಕರು ವೇದ ಅವರ ಹತ್ರ ಹೆಸರು ಕೊಡಿ. ಕಬಡ್ಡಿ ತಂಡದವರು ಕಾಶಯ್ಯನವ್ರ ಹತ್ರ, ದಯವಿಟ್ಟು ಕಾಶಯ್ಯನವ್ರ ಹತ್ರ ಹೆಸರು ಕೊಡಿ. ಹಾಗೇನೆ ವಾಲಿಬಾಲ್ ಶಿವಕುಮಾರ್ ಅವ್ರ ಹತ್ರ ಹೆಸರು ಕೊಡಿ ದಯವಿಟ್ಟು. ಇಲ್ಲಿದ್ದಾರೆ, ಮೇಲ್ಗಡೆ ಇದ್ದಾರೆ.
ಎಲ್ರಿಗೂ ಸ್ಯಾಲ್ರಿ ಆಗ್ತಾ ಇದೆ.
ವಾಲಿಬಾಲ್ ನಲ್ಲಿ ಭಾಗವಹಿಸೋರು ಅಲ್ಲಿ ಗ್ರೌಂಡ್ ಇರೋದು ಅಲ್ಲಿ, ಅದು ವಾಲಿಬಾಲ್ ಕೋರ್ಟು.
ಕೆಲವು ಒಂದು ತಿಂಗಳು ಹೆಚ್ಚು ಕಮ್ಮಿ ಆದಾಗ ನಾವು ಅದನ್ನು ಮಾಡಿಸ್ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ.
ಕಬಡ್ಡಿ ಇಲ್ಲಿ ವೇದಿಕೆ ಮುಂಭಾಗದಲ್ಲಿ.
ಮೂರ್ನಾಲ್ಕು ತಿಂಗಳು ಬಂದಿದ್ದಿಲ್ಲ ಅಂತ ಹೇಳ್ತಾ ಇದ್ದಾರೆ ಮಂಡ್ಯ ಜಿಲ್ಲೆ ಸರೌಂಡಿಂಗ್ ಅಲ್ಲೇ.
ಇಲ್ಲ ಇಲ್ಲ ಇಲ್ಲ, ಎಲ್ಲರಿಗೂ ಬಂದಿದೆ, ಎಲ್ಲರಿಗೂ ಬಂದಿದೆ.
ಇನ್ನೂರು ಮೀಟರ್ ಹಾಗೂ ನೂರು ಮೀಟರ್ ಭಾಗವಹಿಸ್ತಕ್ಕಂಥವ್ರು ನಿಮ್ಗಾಗಿ ಈಗ ತೀರ್ಪುಗಾರರಲ್ಲಿ ಬರ್ತಾರೆ.
ಎಲ್ಲ ಅತಿಥಿ ಶಿಕ್ಷಕರಿಗೂ ಕೂಡ ಕೊಡಿಸುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ.
ಹಾಗೂ ಗುಂಡು ಎಸೆತ.